Hello hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ತುಂಬ ಸರಳವಾಗಿ ಹಾಕುವಂತಹ ಬೇಬಿ ಕುಚ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದ್ಬಿಟ್ಟು ನಾನು ಸ್ಯಾರಿಯಲ್ಲಿರ್ತಕ್ಕಂತಹ ಕಲರನ್ನೇ ಜಾಸ್ತಿ ಹಾಕ್ತಾ ಇದ್ದೀನಿ ಕುಚ್ಚಿಗೆ. ಸೊ ಅದಕ್ಕೆ ನಾನು ಇಲ್ಲಿ ಎರಡು ದಾರ ತಗೊಂಡಿದ್ದೀನಿ. ಸ್ಯಾರಿ ಕಲರ್ ಇದು, ಬಾರ್ಡರ್ ಕಲರು ಒಂದೇ ಒಂದು ದಾರ ತಗೊಂಡಿದ್ದೀನಿ, ಯಾಕಂದರೆ ಈ ಕಲರ್ ನಾನು ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ, ಅದಕ್ಕೆ ಒಂದೇ ಒಂದು. ಇದು ಬಂದ್ಬಿಟ್ಟು ಎಮ್ಮಿಂಗ್ ಸೂಜಿ ನೋಡಿ, ಒಂದು ಎಮ್ಮಿಂಗ್ ಸೂಜಿ ಬೇಕಾಗುತ್ತೆ. ಒಂದು ಕುಚ್ಚು ಕಟ್ಟುವುದಕ್ಕೆ ಈ ರೀತಿ ಉದ್ದಕ್ಕೆ ಅಗಲವಾಗಿರುತ್ತೆ ಹೋಳು, ಆ ರೀತಿ ಇರ್ತಕ್ಕಂತಹ ಸೂದಿಯನ್ನೇ ತಗೊಳ್ಳಿ, ಬೇಗ ಆಗುತ್ತೆ ದಾರ ಹಾಕೊಳ್ಳೋದಕ್ಕೆ. ಇಲ್ಲಿ ನಾನು ವಯರ್ ಇರ್ತಕ್ಕಂತಹ ಜರಿಯನ್ನೇ ತಗೊಂಡಿದ್ದೀನಿ. ಒಳಗಡೆ ಇದಕ್ಕೆ ವಯರ್ ಇರುತ್ತೆ, ದಾರ ಇರಲ್ಲ. ಸೊ ವಯರ್ ಇರೋದೇ ತಗೋಬೇಕು ನಾವು. ಒಂದು ಕಟ್ಟರ್ ಬೇಕಾಗುತ್ತೆ, ಇಷ್ಟೇನೆ ಇದಕ್ಕೆ ಬೇಕಾಗೋದು. ಹೆಮ್ಮೆ ಇದು ಏನು ಫ್ಯಾಬ್ರಿಕ್ ಗಮ್ಮು ಏನು ಬೇಕಾಗಲ್ಲ. ಇಲ್ಲಿ ನೋಡಿ, ನಾನು ಎರಡು ದಾರವನ್ನು ತಗೊಂಡ್ಬಿಟ್ಟು ಈ ರೀತಿಯಾಗಿ ಬೆರಳಿಗೆ ನಾನು ದಾರವನ್ನು ಸುತ್ಕೊತಾ ಇದ್ದೀನಿ. ಒಂದೆರಡರಿಂದ ಮೂರು ರೌಂಡ್ ಸುತ್ಕೊಳ್ಳಿ ಸಾಕಾಗುತ್ತೆ. ಒಂದೆರಡರಿಂದ ಮೂರು ರೌಂಡ್ ಸಾಕಾಗುತ್ತೆ ನೋಡಿ. ಈ ರೀತಿ ಸುತ್ಕೊಂಡ್ಬಿಟ್ಟು ಕಾಲ್ಗೂ ಕೂಡ ಈ ರೀತಿ ದಾರವನ್ನು ಹಾಕೊಂಡ್ಬಿಟ್ಟು ನಾನು ಎರಡು ದಾರ ತಗೊಂಡಿರೋದು ತಗೊಂಡಿರೋದ್ರಿಂದ ಇಲ್ಲಿ ನಾನು ಸಿಕ್ಸ್ಟಿ ಲೇಯರ್ ಸುತ್ಕೊತಾ ಇದ್ದೀನಿ ಅಷ್ಟೇ. ಅರವತ್ತು ಲೇಯರ್ ಸಾಕಾಗುತ್ತೆ ಬೇಬಿ ಕುಚ್ಚಿಗೆ. ನೋಡಿ, ಇಲ್ಲಿ ಅರವತ್ತು ಲೇಯರ್ ಆಗೋ ಗಂಟ ಇದನ್ನು ಕೌಂಟ್ ಮಾಡಿಕೊಂಡು ಸುತ್ಕೊಳ್ಳಿ. ಎರಡು ದಾರ ತಗೊಂಡಿರೋದ್ರಿಂದ ಅರವತ್ತು ಲೇಯರ್ ತಗೊತಾ ಇದ್ದೀನಿ. ಅಥವಾ ನೀವೇನಾದರೂ ಒಂದೇ ದಾರ ತಗೊತೀರಾ ಅಂದರೆ ನೂರ ಇಪ್ಪತ್ತೆಲೆ ದಾರವನ್ನು ಸುತ್ಕೋಬೇಕಾಗುತ್ತೆ. ಈ ರೀತಿಯಾಗಿ ನೋಡಿ, ಕಾಲಿಂದ ತೆಗೆದ್ಬಿಟ್ಟು ದಾರವನ್ನು ಈ ರೀತಿ ಸೆಂಟ್ರಿಗೆ ನಾನು ಕಟ್ಟರಲ್ಲಿ ಕಟ್ ಮಾಡ್ಕೊತೀನಿ. ನೋಡಿ, ಈ ರೀತಿಯಾಗಿ ಕಟ್ಟರಲ್ಲಿ ನಾನು ಇವಾಗ ಕಟ್ ಮಾಡ್ಕೊತೀನಿ. ಕಟ್ ಮಾಡ್ಕೊಂಬಿಟ್ಟು ಒಂಚೂರು ನೀರು ತಗೊಳ್ಳಿ ಗ್ಲಾಸ್ನಲ್ಲಿ. ಈ ರೀತಿಯಾಗಿ ಕೈ ತ್ಯಾವ ಮಾಡ್ಕೊಂಬಿಟ್ಟು ನೀಟಾಗಿ ಅದನ್ನು ಸ್ಮೂತಾಗಿ ಮಾಡ್ಕೊಂಬಿಡಿ ಥ್ರೆಡ್ನ. ನೋಡಿ, ಇವಾಗ ಸ್ಮೂತಾಗಿ ಆಗಿದೆ. ನಾವು ಕುಚ್ಚು ಕಟ್ಟೋದಕ್ಕೆ ಹೇಳಿದ್ವಲ್ಲ ನೀಡಲ್ಸು, ಅದೇ ನೀಡಲ್ಸ್ಗೆ ಇವಾಗ ನಾನು ದಾರವನ್ನು ಹಾಕ್ಕೊತಾ ಇದ್ದೀನಿ. ಹಾಕೊಂಬಿಟ್ಟು ಈ ರೀತಿಯಾಗಿ ಪುಷ್ ಮಾಡಿದ್ರೆ ಅದೆಲ್ಲ ಥ್ರೆಡ್ಡು ಕೂಡ ಸೂಜಿಯ ಒಳಗಡೆ ಬಂದುಬಿಡುತ್ತೆ. ಬಂದಮೇಲೆ ಈ ರೀತಿಯಾಗಿ ಒಂದೇ ಲೆವೆಲ್ಗೆ ಹೇಳ್ಕೋಬೇಕಾಗುತ್ತೆ ನಾವು ದಾರವನ್ನು. ನೋಡಿ, ಈ ರೀತಿಯಾಗಿ ಎಳ್ಕೊಂಡ್ರೆ ಸಾಕು, ಅದು ನೀಟಾಗಿ ಬಂದ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ನೀಟಾಗಿ ಬಂದಿದೆ. ಎರಡೂ ಕಡೆ ದಾರವನ್ನು ಲೆವೆಲ್ಲಾಗಿ ಈ ರೀತಿಯಾಗಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಒಂದೇ ಲೆವೆಲ್ ಆಗಿದೆ ದಾರ, ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಒಂದೇ ಲೆವೆಲ್ ಆಗಿರಬೇಕು.
ಇವಾಗ ಇದು ನೀಟಾಗಿ ಆಯಿತು. ಇನ್ನೊಂದು ಕಲರ್ ದಾರ ಕೂಡ ನಾನು ಇಲ್ಲಿ ಸುತ್ಕೊತಾ ಇದ್ದೀನಿ. ಇದು ಒಂದೇ ದಾರ ಇರೋದ್ರಿಂದ ಇಲ್ಲಿ ನಾನು ನೂರ ಇಪ್ಪತ್ತೆಲೆ ದಾರವನ್ನು ಸುತ್ಕೊತಾ ಇದ್ದೀನಿ. ನೋಡಿ, ಸುತ್ಕೊಂಡ್ಬಿಟ್ಟು ಸೇಮ್ ಮೆಟ್ ಮೆಥಡಲ್ಲಿ ನಾನು ಸೂಜಿಗೆ ದಾರವನ್ನು ಏರಿಸ್ಕೊಂಡ್ಬಿಟ್ಟು ಈ ರೀತಿಯಾಗಿ ನೀಟಾಗಿ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಈ ಎರಡು ಕಲರು ಬೇಕಾಗುತ್ತೆ. ಆರೆಂಜ್ ಕಲರ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಪರ್ಪಲ್ ಕಲರ್ ಸ್ವಲ್ಪ ಕಮ್ಮಿ ಬೇಕಾಗುತ್ತೆ. ಯಾಕಂದರೆ ಇಲ್ಲಿ ನಾನು ನೈನ್ ಪ್ಲಸ್ ಒನ್ ಕಲರ್ ಹಾಕ್ತಾ ಇದ್ದೀನಿ. ಒಂಬತ್ತು ಕಲರ್ ಆರೆಂಜ್ ಕಲರ್ ಹಾಕ್ತಾ ಇದ್ದೀನಿ, ಒಂದು ಪರ್ಪಲ್ ಕಲರ್ ಕುಚ್ಚನ್ನು ಹಾಕ್ತಾ ಇದ್ದೀನಿ. ನೋಡಿ, ಆಲ್ರೆಡಿ ನಾನು ಅರ್ಧ ಸೀರೆ ಹಾಕಿದ್ದೆ. ಇವಾಗ ನಿಮಗೆ ಹಾಕುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಆ ಕಡೆಗೆ ಆರೆಂಜ್ ಕಲರ್ ಕುಚ್ಚು ಒಂಬತ್ತು ಕುಚ್ಚುಗಳು ಆಗೋಗಿದ್ದಾವೆ. ಸೊ ಅದಕ್ಕೆ ನಾನಿಲ್ಲಿ ಪರ್ಪಲ್ ಕಲರ್ ಕುಚ್ಚನ್ನು ಹಾಕ್ಕೊತಾ ಇದ್ದೀನಿ. ಈ ರೀತಿಯಾಗಿ ಕೆಳಗಡೆಯಿಂದ ಮೇಲೆಗೆ ಎಳ್ಕೋಬೇಕಾಗುತ್ತೆ. ನೋಡಿ, ಗೋಲ್ಡನ್ ಕಲರ್ ಜರಿ ಕೂಡ ನಾವಿಲ್ಲಿ ಹತ್ತು ಇಂಚಿನಷ್ಟು ಕಟ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಹತ್ತು ಇಂಚಿನಷ್ಟು ಕಟ್ ಮಾಡಿಕೊಂಡು ಈ ರೀತಿಯಾಗಿ ಎರಡು ಎರಡು ಲೇಯರ್ ಮಾಡ್ಕೋಬೇಕು. ಅದನ್ನು ಹತ್ತು ಇಂಚ್ ದಾರನ ನಾವು ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಎರಡು ಲೇಯರ್ ಆಗುತ್ತೆ, ಐದು ಇಂಚ್ ದಾರ ಆಗೋಗುತ್ತೆ ಅವಾಗ. ನೋಡಿ, ಇವಾಗ ಕುಚ್ಚಿನ ಕೆಳಗಡೆಯಿಂದ ಕುಚ್ಚಿನ ಕೆಳಗಡೆಯಿಂದ ಈ ರೀತಿಯಾಗಿ ನಾವು ಸುತ್ಕೋಬೇಕಾಗುತ್ತೆ. ಒಂದೆರಡರಿಂದ ಮೂರು ರೌಂಡ್ ಈ ರೀತಿಯಾಗಿ ನೀಟಾಗಿ ಸುತ್ಕೊಳ್ಳಿ. ನೋಡಿ, ಒಂದೆರಡು ರೌಂಡ್ ಸುತ್ತಿದ್ದೀನಿ ಅಷ್ಟೇ ನಾನು. ಇವಾಗ ಗಂಟನ್ನು ಹಾಕೊತಾ ಇದ್ದೀನಿ. ಈ ರೀತಿಯಾಗಿ ಗಟ್ಟಿಯಾಗಿ ಗಂಟನ್ನು ಹಾಕೋಬೇಕು. ಇಲ್ಲಿ ಬಂದ್ಬಿಟ್ಟು ನಾನು ಸೀರೆನ ಉಲ್ಟಾ ಇಟ್ಕೊಂಡಿದ್ದೀನಿ. ಉಲ್ಟೈನ ಇಟ್ಕೋಬೇಕು ಬೇಬಿ ಕುಚ್ಚು ಹಾಕುವುದಕ್ಕೆ. ಸೀರೆನ ನಾನು ಟೀಪಾಯ್ ಮೇಲೆ ಹಾಕ್ಕೊಂಡು ಉಲ್ಟಾ ಇಟ್ಕೊಂಡಿದ್ದೀನಿ. ನಂತರ ಈ ಎಮ್ಮಿಂಗ್ ನೀಡಲ್ ಏನಿರುತ್ತೆ ಅದನ್ನು ಸೆಂಟ್ರಿಗೆ ಸುಚ್ಚಿಬಿಟ್ಟು ಒಂದು ಲೇಯರ್ ಗೋಲ್ಡನ್ ಜರಿಯನ್ನು ನಾನು ಅದಕ್ಕೆ ಏರಿಸ್ಬಿಟ್ಟು ಈ ರೀತಿ ಎಳ್ಕೊಂಬಿಟ್ಟು ಕಟ್ ಮಾಡೋದಷ್ಟೇ. ಈ ರೀತಿಯಾಗಿ ನೀಟಾಗಿ ಫಿನಿಶಿಂಗ್ ಮಾಡ್ಕೊಳ್ಳಿ. ನೋಡಿ, ಇದು ಸೀರೆ ಉಲ್ಟಾ. ಇವಾಗ ನಾನು ತೋರಿಸ್ತಾ ಇರೋದು ಬಂದ್ಬಿಟ್ಟು ಕುಚ್ಚು ಸೀದಾ ಸೀದಾ ಮಾಡಿದ್ರೆ ಹಿಂಗಿರುತ್ತೆ ನೀಟಾಗಿ ಫಿನಿಶಿಂಗ್ ಆಗಿ. ನೋಡಿ, ಕುಚ್ಚು ರೀತಿಯಾಗಿ ಈ ರೀತಿಯಾಗಿ ನೀಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇವಾಗ ನೋಡಿ ಆಯಿತು. ಇವಾಗ ಆರೆಂಜ್ ಕಲರ್ ಕುಚ್ಚನ್ನು ಕೂಡ ನಾನು ಒಂಬತ್ತು ಕುಚ್ಚನ್ನು ಹಾಕ್ಕೊತೀನಿ. ಸೇಮ್ ಮೆಥಡಲ್ಲಿ ನಾನು ಇವಾಗ ಇದನ್ನು ಕೂಡ ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಕೂಡ ಅಷ್ಟೇ ಹತ್ತು ಇಂಚಿನಷ್ಟು ಗೋಲ್ಡನ್ ಜರಿಯನ್ನು ಕಟ್ ಮಾಡ್ಕೊಂಬಿಟ್ಟು ಅದನ್ನು ಎರಡು ಟೂ ಲೇಯರ್ಸ್ ಮಾಡ್ಕೊಂಬಿಟ್ಟು ಕೆಳಗಡೆಯಿಂದ ಈ ರೀತಿಯಾಗಿ ಮೇಲ್ಗಡೆಗೆ ತಗೊಂತ, ಕೆಳಗಡೆಯಿಂದ ಮೇಲ್ಗಡೆಗೆ, ಮೇಲ್ಗಡೆಯಿಂದ ಕೆಳಗಡೆಗೆ ಈ ರೀತಿಯಾಗಿ ಒಂದೆರಡರಿಂದ ಮೂರು ರೌಂಡ್ ನೀಟಾಗಿ ಗಟ್ಟಿಯಾಗಿ ಸುತ್ಕೊಳ್ಳಿ. ಸುತ್ಕೊಂಡ್ಬಿಟ್ಟು ಒಂದೆರಡು ನಾಟ್ ಹಾಕಿ ಅಷ್ಟೇ ಟೈಟಾಗಿ.
ಎರಡು ನಾಟ್ ಹಾಕ್ಬಿಟ್ಟು ಈ ರೀತಿಯಾಗಿ ಸೂಜಿನ ಸೆಂಟ್ರಿಗೆ ಸುಚ್ಚಿಬಿಟ್ಟು ಒಂದೆರಡು ಲೇಯರ್ ಗೋಲ್ಡನ್ ಜರಿ ದಾರವನ್ನು ಸೂಜಿಗೆ ಏರಿಸ್ಬಿಟ್ಟು ಹಿಂಗೆ ಎಳ್ದ್ಬಿಟ್ಟು ಕಟ್ ಮಾಡಿಬಿಡಿ ಅಷ್ಟೇ. ಒಂದೇ ಲೆವೆಲಾಗಿ ಕಟ್ ಮಾಡಬೇಕು. ಇಲ್ಲಿ ನಾನು ಹಾಫ್ ಇಂಚಿನಷ್ಟು ಅಷ್ಟೇ ಕಟ್ ಮಾಡ್ಕೊತಾ ಇದ್ದೀನಿ. ಹಾಫ್ ಇಂಚಿನಷ್ಟು ಗ್ಯಾಪು, ಹಾಫ್ ಇಂಚಿನಷ್ಟು ಅಷ್ಟೇ ಉದ್ದವನ್ನು ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಗೋಲ್ಡನ್ ಜರಿ ನಾವು ಏನು ಹಿಂಗೆ ಸೂಜಿ ಸೆಂಟ್ರಿಗೆ ಸುಚ್ಚಿಬಿಟ್ಟು ಎಳ್ಕೊತೀವಲ್ಲ, ಅದು ಸೆಂಟ್ರಲ್ಲಿ ಇರುತ್ತೆ ನೋಡಿ, ಕಾಣಿಸ್ತಾ ಇದೆ ನಿಮಗೆ, ಅದು ಸೆಂಟ್ರಿಗೇನೆ ಇರುತ್ತೆ, ಬೇಗ ಬಿಟ್ಕೊಳ್ಳಲ್ಲ. ಬಟ್ ನಾವು ಎಲ್ಲಿದೆ ಆ ಗೋಲ್ಡನ್ ಜರಿಯನ್ನು ಹುಡುಕಿದ್ರೂ ಕೂಡ ಅದು ಬೇಗ ಸಿಗಲ್ಲ, ಸೆಂಟ್ರಿಗಿರುತ್ತೆ ಅದು. ತಿರ್ಗಾ ಕೂಡ ಹಾಫ್ ಇಂಚಿನಷ್ಟು ಗ್ಯಾಪನ್ನು ಬಿಟ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಈ ರೀತಿಯಾಗಿ ಟೂ ಫೋಲ್ಡ್ ಮಾಡ್ಕೊಂಬಿಟ್ಟು ಹಾಕ್ಕೋಬೇಕು. ನೋಡಿ, ಕೆಳಗಡೆಯಿಂದ ಮೇಲ್ಗಡೆಗೆ, ಮೇಲ್ಗಡೆಯಿಂದ ಕೆಳಗಡೆಗೆ ದಾರವನ್ನು ತಗೊತ ತಗೊತ ನಾವು ಟೈಟಾಗಿ ತಗೊಂಬಿಟ್ಟು ಈ ರೀತಿಯಾಗಿ ಟೈಟಾಗಿ ಗಂಟನ್ನು ಹಾಕ್ಕೋಬೇಕು. ಒಂದೆರಡು ಗಂಟು ಹಾಕೊಂಡ್ರೆ ಸಾಕು, ಫುಲ್ ಟೈಟಾಗಿ ಕುತ್ಕೊಂಡ್ಬಿಡುತ್ತೆ ಅದು. ನೋಡಿ, ಈ ರೀತಿಯಾಗಿ ಸೆಂಟ್ರಿಗೆ ಸೂಜಿಯನ್ನು ಸುಚ್ಚಿಬಿಟ್ಟು ಈ ರೀತಿಯಾಗಿ ಎಳ್ಕೊಳ್ಳೋದು ಅಷ್ಟೇ. ಇವಾಗ ನೀಟಾಗಿ ನಾವು ಹಾಫ್ ಇಂಚಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನನ್ನ ಕಸ್ಟಮರ್ ಹಾಫ್ ಇಂಚ್ ಅಷ್ಟೇ ಉದ್ದ ಹೇಳಿದ್ದಾರೆ, ಸೊ ಅದರಿಂದಾಗಿ ನಾನು ಹಾಫ್ ಇಂಚ್ ಮಾತ್ರ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಸೀದಾ ಮಾಡಿದ ಈ ರೀತಿಯಾಗಿ ಚೆನ್ನಾಗಿ ಕಾಣುತ್ತೆ. ಇದು ಉಲ್ಟಾ, ಇದು ನಾನು ಇವಾಗ ಸೀರೆ ಇಟ್ಕೊಂಡಿರೋದು ಉಲ್ಟಾ. ಬೇಬಿ ಕುಚ್ಚಿಗೆ ನಾವು ಉಲ್ಟಾನೇ ಇಟ್ಕೋಬೇಕು ಸೀರೆ, ಆವಾಗಲೇ ನಮಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಸೀದಾ ಮಾಡಿ ನೋಡಿದ್ರೆ. ನೋಡಿ, ಎಲ್ಲ ಕುಚ್ಚುಗಳನ್ನು ಇದೇ ರೀತಿಯಾಗಿ ಹಾಕ್ಕೋಬೇಕು. ನಾನಿಲ್ಲಿ ಒಂಬತ್ತು ಕುಚ್ಚು ಹಾಕಿದ್ದಾಗಿದೆ. ಇದು ಒಂಬತ್ತನೇ ಕುಚ್ಚು ಆರೆಂಜ್ದು. ಈ ರೀತಿಯಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಒಂಬತ್ತಾಗೋಗಿದೆ. ಇಲ್ಲಿ ನಾನು ತಿರ್ಗಾ ಪರ್ಪಲ್ ಕಲರ್ ಕುಚ್ಚನ್ನು ಹಾಕ್ಕೊತಾ ಇದ್ದೀನಿ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಸೇಮ್ ಅವರ ಎಲ್ಲ ಕುಚ್ಚುಗಳು ಯಾವ ರೀತಿ ಹಾಕಿದ್ವೋ ಈ ಕುಚ್ಚನ್ನು ಕೂಡ ಅದೇ ರೀತಿಯಾಗಿ ಹಾಕ್ಕೋಬೇಕಾಗುತ್ತೆ. ಹಾಫ್ ಇಂಚಿಗೆ ಅಷ್ಟೇ ಕಟ್ ಮಾಡ್ಕೊತಾ ಇದ್ದೀನಿ. Half inch gap, half inch ಉದ್ದ. ನೋಡಿ, ಇವಾಗ ಸ್ಯಾರಿ ಫುಲ್ ನಾನು ಹಾಕ್ಬಿಟ್ಟಿದ್ದೀನಿ. ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನೀವು ಕೂಡ ಇದೇ ರೀತಿಯಾಗಿ ಟ್ರೈ ಮಾಡಿ. Please subscribe to my channel.